ಈ ಲೋಕದ ಕಲ್ಯಾಣಕ್ಕಾಗಿ, ಮಾರ್ಗದರ್ಶನಕ್ಕಾಗಿ ಬಂದ ಎಲ್ಲ ಪ್ರವಾದಿಗಳ ಮೇಲೆ, ಎಲ್ಲ ಸಾಧು ಸಂತರ ಮೇಲೆ, ಎಲ್ಲ ಮಹಾಪುರುಷರ ಮೇಲೆ ಸದಾ ವರ್ಷಿಸುತ್ತಿರಲಿ. ಗೌರವಾನ್ವಿತ ಅತಿಥಿಗಳೇ, ವೇದಿಕೆಯಲ್ಲಿರುವ ಗಣ್ಯರೇ, ನನ್ನ ಪ್ರಿಯ ಸ್ನೇಹಿತರೇ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ, ಕರುಣೆ ಮತ್ತು ಸಮೃದ್ಧಿ ವರ್ಷಿಸಲಿ. ನಾವಿಂದು ಈ ಸುಂದರ ಸಂಜೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾ ಇದ್ದೇವೆ. ಸ್ವಾಗತ ಸಮಿತಿ, ಸೀರತ್ ಅಭಿಯಾನ, ಅದೇ ರೀತಿ ಜಮಾತೆ ಇಸ್ಲಾಮಿ ಹಿಂದ್ ಈ ಜಂಟಿಯಾಗಿ ಆಯೋಜಿಸಿರುವಂತಹ ಈ ವಿಶೇಷ ಕಾರ್ಯಕ್ರಮದ ವಿಚಾರ ಸಂಕಿರಣ, ಇದರ ವಿಷಯ Concept of Justice and its impact on our life. ನ್ಯಾಯದ ಪರಿಕಲ್ಪನೆ ಮತ್ತು ನಮ್ಮ ಜೀವನದ ಮೇಲೆ ಅದರ ಪ್ರಭಾವ. ಈ ವಿಷಯ ಅತ್ಯಂತ ಗಹನವಾದ ವಿಷಯ. ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಯು, ಅವನು ಎಷ್ಟೇ ಚಿಕ್ಕವನಾಗಿರಲಿ, ಎಷ್ಟೇ ದೊಡ್ಡವನಾಗಿರಲಿ, ಯಾವುದೇ ಕ್ಷೇತ್ರದಲ್ಲಿರಲಿ, ಅವನು ನ್ಯಾಯವನ್ನು ಬಯಸುತ್ತಾನೆ. ಅದು ವೈಯಕ್ತಿಕ ನೆಲೆಯಲ್ಲಿ ಆಗಿರಲಿ, ಸಾಮೂಹಿಕ ನೆಲೆಯಲ್ಲಾಗಿರಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಾಗಿರಲಿ. ನ್ಯಾಯ ಅಂದರೆ ಪ್ರತಿಯೊಬ್ಬನಿಗೆ ತಕ್ಕುದಾದಂಥ ಹಕ್ಕು, ಗೌರವ, ಸಮಾನತೆಯನ್ನು ಖಾತ್ರಿಪಡಿಸುವುದು. ಇದುವೇ ಸಮಾಜದ ಶಾಂತಿ, ನೆಮ್ಮದಿಗೆ ಮೂಲಾಧಾರವಾಗಿದೆ. ನ್ಯಾಯ ನೆಲೆಸಿದಾಗ ನಮ್ಮ ಸಮಾಜದಲ್ಲಿ ವ್ಯಕ್ತಿಗಳ ನಡುವೆ, ಸಮಾಜಗಳ ನಡುವೆ, ಸಮುದಾಯಗಳ ನಡುವೆ ನ್ಯಾಯ ನೆಲೆಸಿದಾಗ ಅಲ್ಲಿ ಪರಸ್ಪರ ನಂಬಿಕೆ ನೆಲೆಸುತ್ತದೆ. ಶಾಂತಿ ಸುವ್ಯವಸ್ಥೆಗೆ ಅದೇ ಮೂಲಾಧಾರವಾಗಿದೆ. ಒಂದು ವೇಳೆ ನ್ಯಾಯ ಮರೀಚಿಕೆಯಾದರೆ, ನ್ಯಾಯ ದೊರಕದೇ ಇದ್ದರೆ, ಅನ್ಯಾಯ, ಅಸಮಾನತೆ, ಏನೆಲ್ಲ ಕೆಡುಕುಗಳು ಸಮಾಜದಲ್ಲಿವೆಯೋ ಅದು ವೇಗಗತಿಯಲ್ಲಿ, ಆಮೆ ವೇಗ ಅಲ್ಲ, ಅದು ಬಹಳ ಶೀಘ್ರಗತಿಯಲ್ಲಿ ಮುಂದುವರಿಯುತ್ತದೆ. ಮತ್ತೆ ಸಮಾಜ ನಿಧಾನವಾಗಿ ಕುಸಿಯುತ್ತಾ ಬರುತ್ತದೆ. ಆದ ಕಾರಣ ನ್ಯಾಯ ಎಂಬುದು ಪೊಲೀಸ್ ಠಾಣೆ ಅಥವಾ ನ್ಯಾಯಾಲಯಗಳಿಗೆ ಸೀಮಿತವಲ್ಲ. ಅದು ಕುಟುಂಬದ ಸಂಬಂಧಗಳಲ್ಲಿ ಇಬ್ಬರು ಮಕ್ಕಳೊಂದಿಗೆ ನ್ಯಾಯ ಪಾಲಿಸುವುದು, ಅವರಲ್ಲಿ ತಾರತಮ್ಯವನ್ನು ಮಾಡದಿರುವುದು, ತಂದೆ ತಾಯಿಗಳ ಹಕ್ಕು, ಮಡದಿಯೊಂದಿಗೆ ನ್ಯಾಯದಿಂದ ವ್ಯವಹರಿಸುವುದು, ಅದೆಲ್ಲವೂ ನ್ಯಾಯಕ್ಕೆ ಬರ್ತದೆ. ನಮ್ಮಲ್ಲಿ ನ್ಯಾಯ ಅಂದ ತಕ್ಷಣ ಪೊಲೀಸ್ ಠಾಣೆ ಅಥವಾ ಕೋರ್ಟ್ಗಳಿಗೆ ನಮ್ಮ ದೃಷ್ಟಿ ಹೋಗ್ತದೆ. ಅದಲ್ಲ, ಬದಲಾಗಿ ನ್ಯಾಯಕ್ಕೆ ಪ್ರತಿಯೊಬ್ಬರು, ನ್ಯಾಯದ ಮಟ್ಟಿಗೆ ಪ್ರತಿಯೊಬ್ಬರು ಯಾವ ರೀತಿ ಅಪೇಕ್ಷಿಸುತ್ತಾರೋ ಅದೇ ರೀತಿ ಪ್ರತಿಯೊಬ್ಬರಲ್ಲಿಯೂ ಆ ಕರ್ತವ್ಯ ಸಹ ಇದೆ. ಒಂದು ಘಟನೆಯನ್ನು ನಾನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಹಂತಕ್ಕೆ ತೆಗೆದುಕೊಳ್ತೇನೆ.
ನ್ಯಾಯದ ಪರಿಕಲ್ಪನೆ ಏನು ಹೇಳಿ, ಒಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನ್ಯಾಯಾಧೀಶರಾಗಿದ್ದರು. ಅವರು ಎಲ್ಲ ಕ್ಷೇತ್ರಗಳಲ್ಲಿ ಓರ್ವ ನಾಯಕರಾಗಿ ಆ ಕ್ಷೇತ್ರದ ಮದೀನಾದಲ್ಲಿ ನ್ಯಾಯಾಧೀಶರಾಗಿದ್ದರು. ಆವಾಗ ಒಬ್ಬ ಅಪರಾಧಿಗೆ ಅಪರಾಧ ಸಾಬೀತಾಗಿ ಶಿಕ್ಷೆ ವಿಧಿಸಲಾಗುತ್ತದೆ, ಶಿಕ್ಷೆ ಘೋಷಿಸುತ್ತಾರೆ. ಅವರು ಶಿಕ್ಷೆ ಘೋಷಿಸಿದ ತಕ್ಷಣ ಆ ಯಾವ ವ್ಯಕ್ತಿಗೆ ಶಿಕ್ಷೆಯನ್ನು ಘೋಷಿಸಲಾಗಿದೆಯೋ ಆ ಅವರ ಮಗಳು ಬಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಹೀಗೆ ಅಪ್ಪಿ ಹಿಡಿಯುತ್ತಾಳೆ, ಚಿಕ್ಕ ಮಗು. ಆಗ ಅವರ ಆ ವೇದನೆ, ಅವರ ಆ ರೋದನವನ್ನು ನೋಡಿ ಸ್ವತಃ ನ್ಯಾಯಾಧೀಶರಾಗಿದ್ದು ನ್ಯಾಯ ತೀರ್ಪನ್ನು ಕೊಟ್ಟಿದ್ದಾರೆ, ಅವರು ಅತ್ತು ಬಿಡುತ್ತಾರೆ. ಆಗ ಅವರ ಸಂಗಾತಿಗಳು ಕೇಳುತ್ತಾರೆ, ನೀವು ಈಗ ತೀರ್ಪು ನೀಡಾಗಿದೆ, ನೀವೇನು ಅಳುತ್ತಿದ್ದೀರಿ? ಆಗ ಅವರು ಹೇಳುತ್ತಾರೆ, ನನ್ನ ತೀರ್ಪಿನಲ್ಲಿ ಏನು ಬದಲಾವಣೆ ಇಲ್ಲ. ಅಂತಿಮ ಪ್ರವಾದಿಯಾಗಿ ನಾನು ನ್ಯಾಯದ ಹರಿಕಾರನಾಗಿ, ನ್ಯಾಯ ನೀಡುವ ನ್ಯಾಯಾಧೀಶನಾಗಿ ನನ್ನ ತೀರ್ಪಿನಲ್ಲಿ ಬದಲಾವಣೆ ಇಲ್ಲ. ಆದರೆ ನಾನು ಅಬ್ದುಲ್ಲಾರ ಮಗ ಮೊಹಮ್ಮದ್, ಅಬ್ದುಲ್ಲಾರ ಮಗ ಮೊಹಮ್ಮದ್ ಎಂಬ ಸಮಾಜದ ವ್ಯಕ್ತಿಯಾಗಿ ಆ ಸಣ್ಣ ಬಾಲಕಿಯ ವೇದನೆಗೆ ನಾನು ಶಾಮೀಲಾಗ್ತೇನೆ. ಆದರೆ ನ್ಯಾಯದ ವಿಷಯದಲ್ಲಿ ಅದು ಬದಲಾವಣೆ ಆಗುವುದಿಲ್ಲ. ಆ ನಂತರ ಅವರು ಎಲ್ಲ ಸಂಗಾತಿಗಳನ್ನು ಉದ್ದೇಶಿಸಿ, ಸಂಗಾತಿಗಳನ್ನು ಎದುರು ನಿಲ್ಲಿಸಿ ಉದ್ದೇಶಿಸಿ ಹೇಳ್ತಾರೆ, ಕುರಾನ್ನ ಒಂದು ಸೂಕ್ತ ಇದೆ, ಓ ಸಾತ್ವಿಕರೇ, ನೀವು ನ್ಯಾಯದ ಧ್ವಜವಾಹಕರು, ಅಲ್ಲಾಹನಿಗೆ ಸಾಕ್ಷ್ಯ ವಹಿಸುವವರಾಗಿರಿ. ನಿಮ್ಮ ನ್ಯಾಯ ಮತ್ತು ಸಾಕ್ಷ್ಯವು ಸ್ವತಃ ನಿಮ್ಮ ಅಥವಾ ನಿಮ್ಮ ಮಾತಾಪಿತರ ಮತ್ತು ನಿಮ್ಮ ಆಪ್ತ ಸಂಬಂಧಿಕರ ವಿರುದ್ಧವಾಗಿದ್ದರೂ ಸರಿ, ಕಕ್ಷಿಯು ಧನಿಕನಾಗಿರಲಿ ಅಥವಾ ಬಡವನಾಗಿರಲಿ, ನಿಮಗಿಂತ ಹೆಚ್ಚಾಗಿ ಅಲ್ಲಾಹನು ಅವರ ಹಿತಚಿಂತಕನಾಗಿದ್ದಾನೆ. ನಿಮ್ಮ ಹಿತಾಸಕ್ತಿಯು ಅನುಸರಣೆಯಲ್ಲಿ ನ್ಯಾಯಪಾಲನೆಯಿಂದ ಸರಿಯಬೇಡಿರಿ ಎಂಬ ಆ ಸೂಕ್ತವನ್ನು ಓದಿ ನ್ಯಾಯದ ಮಹತ್ವ, ನ್ಯಾಯದ ಪರಿಕಲ್ಪನೆ ಅವರು ತಿಳಿದ್ದಾರೆ. ಆತ್ಮೀಯರೇ, ಸತ್ಯ, ನ್ಯಾಯ, ಸಮಾನತೆ ಮತ್ತು ಸಾತ್ವಿಕ ಮೌಲ್ಯಗಳು ಇದು ಒಂದು ಸ್ವಸ್ಥ ಸಮಾಜಕ್ಕೆ ಅತ್ಯಗತ್ಯ ಮತ್ತು ಅದು ಮೂಲಾಧಾರವಾಗಿದೆ. ಜಮಾತ್ ಇಸ್ಲಾಮಿ ಹಿಂದ್ ಕಳೆದ 7 ದಶಕಗಳಿಂದ ಈ ನಾಡಿನ ಉದ್ದಗಲಕ್ಕೂ, ದೇಶದ ಉದ್ದಗಲಕ್ಕೂ ಇದೇ ತತ್ವಗಳಿಗೆ, ಇದೇ ಮೌಲ್ಯಗಳಿಗಾಗಿ ಶ್ರಮಿಸುತ್ತಿದೆ. ಇದು ಯಾಕೆಂದರೆ ಮುಂಬರುವ ನಮ್ಮ ಪೀಳಿಗೆಯ ಉಜ್ವಲ ಭವಿಷ್ಯಕ್ಕೆ ಇದು ಅತ್ಯಗತ್ಯ. ಮಾತ್ರವಲ್ಲ, ಇದು ಈ ಕೆಲಸದಲ್ಲಿ ಯಾರು ತೊಡಗಿಕೊಳ್ಳುತ್ತಾರೋ, ಈ ಕೆಲಸವನ್ನು ಯಾರು ಮಾಡುತ್ತಾರೋ ಅವರನ್ನು ತನ್ನವರೆಂದು ಭಾವಿಸುತ್ತದೆ. ಮತ್ತೆ ಜಾತಿ, ಮತ, ಧರ್ಮ ಭೇದವಿಲ್ಲದೆ ಎಲ್ಲ ಸಮಾಜದ ಎಲ್ಲ ಧಾರ್ಮಿಕ ಬಂಧುಗಳಲ್ಲಿ ಈ 4 ತತ್ವಗಳು ಸತ್ಯ, ನ್ಯಾಯ, ಸಮಾನತೆ ಮತ್ತು ಸಾತ್ವಿಕ ಮೌಲ್ಯಗಳು ಪ್ರತಿಯೊಬ್ಬ ಸಮುದಾಯದ ಮಗುವಿನಲ್ಲಿ ಮೇಳೈಸಬೇಕು ಎಂಬ ಒಂದು ಇದರೊಂದಿಗೆ ಜಮಾತ್ ಇಸ್ಲಾಮಿ ಇಡೀ ದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿದೆ.
ಇದು ಇವತ್ತು ಈ ಕಾರ್ಯಕ್ರಮ, ಈ ಸೀರತ್ ಅಭಿಯಾನ ಎಂಬ ಇದರ ಸಮಾರೋಪ ಸಮಾರಂಭ. ಇದರಲ್ಲಿ ಈ ಸಬ್ಜೆಕ್ಟಲ್ಲಿ ನಾವು ಇಟ್ಟಿದ್ದೇವೆ. ಇಲ್ಲಿ ನಾವು ಬಹಳಷ್ಟು 3ನೇ ತಾರೀಕು ಸೆಪ್ಟೆಂಬರ್ 3ರಿಂದ 14ರವರೆಗೆ ಈ ಅಭಿಯಾನದ ಅಂಗವಾಗಿ ಜನರನ್ನು ಭೇಟಿಯಾಗುವ, ಪತ್ರಿಕಾಗೋಷ್ಠಿ ನಡೆಸುವ, ಪುಸ್ತಕ ಬಿಡುಗಡೆ ಮಾಡುವಂತಹ, ಮತ್ತು ವೃದ್ಧಾಶ್ರಮ, ಅನಾಥಾಲಯಗಳನ್ನು ಭೇಟಿ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ಆಸ್ಪತ್ರೆಗಳಿಗೆ ಪರಿಕರಗಳನ್ನು ವಿತರಿಸುವುದು, ಹೀಗೆ ಬಹಳಷ್ಟು ಚಟುವಟಿಕೆಗಳು ಈ ಸಂದರ್ಭದಲ್ಲಿ ನಡೆದವು. ನಾನು ನಿಮ್ಮ ಹೆಚ್ಚಿನ ಸಮಯವನ್ನು ಪೋಲು ಮಾಡದೆ ನೇರವಾಗಿ DYSP Sab ಅವರು ಆಗಮಿಸಿದ್ದಾರೆ. ನಾನು
ನಮ್ಮ ನೆಚ್ಚಿನ ಉಡುಪಿಯ ಪೊಲೀಸ್ DYSP Prabhu DT ಅವರು ನಮ್ಮೊಂದಿಗೆ ಬಂದಿದ್ದಾರೆ. ಅವರನ್ನು ನಾವು ವೇದಿಕೆಯಲ್ಲಿ ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
ನಮ್ಮ ಈ ವಿಚಾರ ಸಂಕಿರಣದ ಮುಖ್ಯ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಜಮಾತೆ ಇಸ್ಲಾಮಿ ಹಿಂದ್ ಇದರ ರಾಜ್ಯ ಕಾರ್ಯದರ್ಶಿಗಳು, ಅದೇ ರೀತಿ ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರಾಗಿದ್ದಾರೆ. ಅವರು ಈ ನಾಡಿನ ಉದ್ದಗಲಕ್ಕೆ ಇದೇ ಮೌಲ್ಯಗಳನ್ನು, ಚಿಂತನೆಗಳನ್ನು ಸಮಾಜಕ್ಕೆ ಪಸರಿಸಲಿಕ್ಕಾಗಿ ಸಾವಿರಾರು ಪ್ರವಚನಗಳನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಅವರು ಭಾಗವಹಿಸಿದ್ದಾರೆ. ನಾನು ನಮ್ಮೆಲ್ಲರ ಪರವಾಗಿ ಇದರ ಅಧ್ಯಕ್ಷತೆ ವಹಿಸಲಿರುವ ಮೊಹಮ್ಮದ್ ಕುಂಞಿ ಅವರನ್ನು ಸ್ವಾಗತಿಸ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿ DYSP ಅವರಾದಂಥ ಅವರು ಪ್ರಭು DT ಅವರು, SP Hariram Shankar ಇವರು ಬಹಳ ಈಗಾಗಲೇ ತಿಳಿಸಿದಂತೆ ಒಂದು ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಅವರು ಅವರ ಬದಲಿಗಾಗಿ DYSP Prabhu DT ಅವರನ್ನು ಈಗ ನಮ್ಮೊಂದಿಗೆ ರವಾನಿಸಿದ್ದಾರೆ. ನಾನು ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿ ನಮ್ಮನ್ನುದ್ದೇಶಿಸಿ ತಮ್ಮ ಚಿಂತನೆಗಳು ಹಂಚಿಕೊಳ್ಳಲಿದ್ದಾರೆ ಫಾದರ್ ನೋಯಲ್ ಕರ್ಕಡ. ಇವರು ವಕೀಲರು, ಫಾದರ್ ಆಗಿದ್ದುಕೊಂಡು ವಕೀಲರಾಗಿ ಅವರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಾನು ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ರಾಜ್ಯ ಸಂಘಟನಾ ಸಂಚಾಲಕ, ದಲಿತ ಸಂಘರ್ಷ ಸಮಿತಿ ಇದರ ರಾಜ್ಯದ ಸಂಘಟನಾ ಸಂಚಾಲಕರಾಗಿದ್ದಾರೆ ಅವರು. ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಇನ್ನೋರ್ವ ಅತಿಥಿ ಶ್ರೀ ಚಾರ್ಲ್ಸ್ ಆಂಬ್ಲರ್ ಇವರು ಅಧ್ಯಕ್ಷರು, ಅಲ್ಪಸಂಖ್ಯಾತ ವೇದಿಕೆ. ಸರ್, ನಿಮಗೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ವೇದಿಕೆಯಲ್ಲಿ ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಫೈಜ್ ಅಹಮದ್ ಆದಿಯುಡ್ಕ ಅವರಿದ್ದಾರೆ. ಅವರಿಗೂ ನಾನು ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ಹಾಗೆ ಇಂದಿನ ಇದರಲ್ಲಿ ನಮ್ಮ ಈ ಸ್ವಾಗತ ಸಮಿತಿಯ ಎಲ್ಲ ಸದಸ್ಯರು, ನಾನು ಪ್ರತ್ಯೇಕ ಪ್ರತ್ಯೇಕ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ ಸರ್, ನಿಮಗೆಲ್ಲರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅಧ್ಯಕ್ಷರು ಇದ್ದಾರೆ ಸ್ವಾಗತ ಸಮಿತಿಯ, ಅದೇ ರೀತಿ ಸ್ವಾಗತ ಸಮಿತಿಯ ಉಪಾಧ್ಯಕ್ಷರಿದ್ದಾರೆ, ಇತರ ಸಹ ಸದಸ್ಯರು ನಮ್ಮೊಂದಿಗಿದ್ದಾರೆ. ನಾನು ತಮ್ಮೆಲ್ಲರಿಗೂ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಕೊನೆಯಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಜನ ಸೇರುವುದು ವಿರಳ, ಆದರೂ ಇವತ್ತಿನ ಈ ಸಮಯದಲ್ಲಿ ತಾವೆಲ್ಲರೂ ತಮ್ಮ ಅತ್ಯಮೂಲ್ಯ ಸಮಯವನ್ನು ನಿಗದಿಪಡಿಸಿ ಇಲ್ಲಿ ಬಂದು ಸೇರಿರುವಿರಿ. ಈ ಹಾಲ್ ಈಗಾಗಲೇ ಕಿಕ್ಕಿರಿದಿದೆ. ನಾನು ತಮ್ಮೆಲ್ಲರಿಗೂ ಹೃದಯಾಂತರಾಳದ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮ ಮೂಡಿಬರಲಿ, ಈ ವಿಚಾರ ಸಂಕಿರಣ ನಮಗೆ ಒಂದು ಮಾದರಿ ಅಥವಾ ಮೈಲಿಗಲ್ಲಾಗಲಿ ಎಂದು ಆಶಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅತಿಥಿಗಳು ಮತ್ತು ಸಭಿಕರನ್ನು ಸ್ವಾಗತಿಸಿ ಅಭಿಯಾನದ ಮತ್ತು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳಲ್ಲಿ ನ್ಯಾಯದ ಪರಿಕಲ್ಪನೆ ಪ್ರವಾದಿಗಳ ಚಿಂತನೆಯಲ್ಲಿ ವಿಷಯವನ್ನು ಮಂಡಿಸಿದ ಸ್ಥಾನೀಯ ಜಮಾತೆ ಇಸ್ಲಾಮಿ ಹಿಂದ್ ಉಡುಪಿಯ ಅಧ್ಯಕ್ಷರಾದ ಜನಾಬ್ ನಿಸಾರ್ ಅಹಮದ್ ಅವರಿಗೆ ಧನ್ಯವಾದಗಳು. ಸ್ವಾಗತ ಸಮಿತಿಯ ಸದಸ್ಯರಾದ ರಿಯಾಜ್ ಅಹಮದ್.